ಗೋಸಲ ಚನ್ನಬಸವೇಶ್ವರ ಪತ್ತಿನ ಸಹಕಾರ ಸಂಘದ 10ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಉದ್ಘಾಟನೆಯನ್ನು ತೊರೆಮಠದ ಶ್ರೀಗಳು ಉದ್ಘಾಟಿಸಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಸಹಕಾರ ಸಂಘದ ಮೂಲಕ ಎಲ್ಲರಿಗೂ ಅನುಕೂಲವಾಗಬೇಕು ಎಂಬ ನಿಟ್ಟಿನಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆಯನ್ನು ಮಾಡಿ 10 ವರ್ಷ ಹಲವು ಸಾಮಾಜಿಕ, ಧಾರ್ಮಿಕ ಕೆಲಸಗಳನ್ನು ಮಾಡುತ್ತಿದ್ದೇವೆ ಎಂದು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹೊಸಹಳ್ಳಿ ಗಿರೀಶ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು, ಸಹಕಾರ ಸಂಘದ ನಿರ್ದೇಶಕರು, ಸದಸ್ಯರುಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಅಂತ ನಮ್ಮ ಮಗಳ ಹುಟ್ಟುಹಬ್ಬಕ್ಕೆ ನಾವು ಮಾಡಿದ ಸಂದರ್ಭದಲ್ಲಿ ನಮ್ಮ ಏನು ಕಾನ್ಸೆಪ್ಟ್ ಅಂತಂದರೆ, ನಾವು ಓದಿದ್ದು ಸರ್ಕಾರಿ ಶಾಲೆಯಲ್ಲಿ. ನಾವು ಓದ್ಬೇಕಾದ್ರೆ ಇಂಗ್ಲೀಷು ಆ ಸಮಯದಲ್ಲಿ ಇರಲಿಲ್ಲ, ಹಿಂದಿ ಮುಂಚೆನೇ ಇರಲಿಲ್ಲ. ನಿಮಗೆಲ್ಲರಿಗೂ ಗೊತ್ತು, ಹಿಂದಿ ಎಲ್ಲ ಕ್ವಶನ್ನು ಉಲ್ಟಾ ಬರೆದು ಬಂದರೆ ಮಾರ್ಕ್ಸ್ ಕೊಡೋರು ನಮಗೆ. ಅಂಥ ಕಾಲದಲ್ಲಿ ನಾವು ಓದಿ ಬಂದಿದ್ದೀವಿ. ಅದೇ ರೀತಿ ನಾವು ಇಂಗ್ಲೀಷು, ಸರ್ಕಾರಿ ಶಾಲೆ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತ ಒಂದು ಕಾನ್ಸೆಪ್ಟ್ ತಗೊಂಡು, ಅದೇ ಉದ್ದೇಶವಾಗಿ ಸುಮಾರು ನಮ್ಮ ಕಸ್ಬಾದಲ್ಲಿರ್ತಾರೆ 3000 ಮಕ್ಕಳುಗಳಿಗೆ ಉಚಿತವಾಗಿ ಬ್ಯಾಗು, ನೋಟ್ಬುಕ್ಕು ಮತ್ತು ಇಂಗ್ಲೀಷ್ ಕಲೀರಿ ಅಂತಕ್ಕಂಥದ್ದು ಒಂದು ಮ್ಯಾಗ್ಝಿನ್, ಇದು ನಾವು ಮೂರನ್ನು ಸಹ ನಮ್ಗೆ ಕೊಡ್ತಾ ಬಂದಿದ್ದೀವಿ. ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾನೇ ಇದ್ದೀವಿ. ನಮ್ಮ ಆದ್ಯ ಫೌಂಡೇಶನ್ ಟ್ರಸ್ಟಿಂದ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಿದ್ದೀವಿ. ಏನು ಉದ್ದೇಶ ಅಂದರೆ, ನಾವು ತುಂಬ ಬಡ ಕುಟುಂಬದಿಂದ ಓದಿ ಬಂದವರು. ಶಿಕ್ಷಣದಲ್ಲಿ ನಮ್ಮ ಸಿದ್ಧಾರ್ಥ ವಿದ್ಯಾಸಂಸ್ಥೆಯಲ್ಲಿ ನಾನು ಸುಮಾರು 20 ವರ್ಷ ಆಯಿತು. ನನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ನನ್ನ ಈಗಿನ ಉಸ್ತುವಾರಿ ಸಚಿವರು, ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತು ಅವರ ಕನ್ನಿಕಾ ಮೇಡಮ್ ಅವರು, ನಮ್ಮ ಅಮ್ಮನವರು ಇಬ್ಬರೂ ಸಹ ನಂಗೆ ಆಶೀರ್ವಾದ ಮಾಡಿ ಸಿದ್ಧಾರ್ಥ ವಿದ್ಯಾಸಂಸ್ಥೆ ನನ್ನ ಹಳೆ ವಿದ್ಯಾರ್ಥಿನ ಅಧ್ಯಕ್ಷ ಮಾಡಿದ್ದಾರೆ. 21 ವರ್ಷ ಆಯಿತು. ಅವತ್ತಿನಿಂದ ನಾವು ಪ್ರತಿ ವರ್ಷವೂ ಸಿದ್ಧಾರ್ಥ ಸಂಸ್ಥೆಯಲ್ಲಿ ಅಲ್ಲೂ ಸಹ ಡಿಸ್ಟಿಂಕ್ಷನ್ ಬಂದವರಿಗೆ ಸನ್ಮಾನ, ಬಡ ಮಕ್ಕಳಿಗೆ ಸನ್ಮಾನ ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಮಾಡ್ಕೊಂಡೇ ಬಂದಿದ್ದೀವಿ. ನಮಗೆ ಅದು ಬೇಸಿಕ್ ಪಾಯ. ನಮ್ಗೆ ಅದು ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ರಲ್ಲ, ಆ ಸಂಸ್ಥೆಯಿಂದ ಬಂದಿರತಕ್ಕಂಥದ್ದೇ. ಈಗ ನಾವು ಕೋಪ್ರೇಟಿವ್ ಮಾಡಾಗ್ಬೋದು, ನಾವು ಬಿಸ್ನೆಸ್ ಮಾಡ್ತಿರ್ಬೋದು, ಒಂದು ಆದ್ಯ ಫೌಂಡೇಶನ್ ಮಾಡಿರ್ಬೋದು, ಇವೆಲ್ಲ ಮಾಡಿರ್ತಕ್ಕಂಥದ್ದು ನಾವು ಒಂದು ಸೇವೆ ಆಗಲಿ. ಒಂದು ಆರ್ಥಿಕ ಸ್ಥಿತಿ ಏನಂದರೆ ನಿಮಗೆಲ್ಲ ಗೊತ್ತಿರಬೇಕು. ಸುಮಾರು ಒಂದು ನಾವು ಮಾಡಿ 10 ವರ್ಷ ಆಯಿತು ಸೌಹಾರ್ದ ಸಹಕಾರಿ. ಗುಬ್ಬಿನಲ್ಲಿ ಯಾವ ರೀತಿ ಸಣ್ಣ ಸಣ್ಣ ಅಂಗಡಿಗಳಿಗೆ ತಮಿಳ್ನಾಡಿಂದ ಬಂದು ಫೈನಾನ್ಸ್ ಮಾಡ್ತಾಯಿದ್ರು, ಸ್ಥಳೀಯರು ಫೈನಾನ್ಸ್ ಮಾಡ್ತಾಯಿದ್ರು, ಎಷ್ಟೆಷ್ಟು ಮೀಟ್ರ್ ಬಡ್ಡಿಗಳು ಕೊಡ್ತಿದ್ರು ಎಲ್ಲರಿಗೂ ಗೊತ್ತೈತೆ. ಕಷ್ಟ ಅಂದಮೇಲೆ ನೀವು ತಾಂಡಿದ್ರೆ ನಾವು ತಾಂಡಿದ್ದೀವಿ, ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. ಸಂದರ್ಭ ಬಂದರೆ ತಾಳಲೇಬೇಕು. ಆದರೆ ಆ ಒಂದು ವ್ಯವಹಾರ ನಮ್ಮ ವ್ಯಾಪಾರಸ್ಥರಿಗೆ ಆಗಬಾರ್ದು. ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಾಗಿರ್ಬೋದು, ದೊಡ್ಡ ದೊಡ್ಡವರಾಗಿರ್ಬೋದು, ಯಾರೇ ಆದರೂ ಮೇಜರ್ ನಮ್ಮದು ಕಾನ್ಸೆಪ್ಟು ಬೀದಿ ವ್ಯಾಪಾರಿಗಳು. ಅವ್ರಿಗೆ ನಾವು ನಮ್ಮ ಕೋಪರೇಟಿವಿಂದ ಸಾಲ ಕೊಟ್ಟಿದ್ದೀವಿ, ಕಡಿಮೆ ದರ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಿದ್ದೀವಿ. ಅವ್ರಿಗೆ ಪಿಗ್ಮಿ ಏಜೆಂಟ್ನ ಮಾಡ್ಕೊಂಡಿದ್ದೀವಿ. ಆ ಸಾಲ ಕೊಟ್ಟು ಅದನ್ನು ಪಿಗ್ಮಿಯಿಂದ ಕಡಿಮೆ ಮೊತ್ತದಲ್ಲಿ ನಾವು ಕಲೆಕ್ಟ್ ಮಾಡ್ತಾಯಿದ್ದೀವಿ ಸುಮಾರು.